ನಮಸ್ಕಾರ ರೀ ಫ್ರೆಂಡ್ಸ, ಹೆಂಗದ್ರಿ ಎಲ್ಲರೂ? ಆರಾಮದರಿ? ನಾವು ನಮ್ಮ ಊರು ದೇವಸ್ಥಾನ ರೀ, ಬ್ರಹ್ಮಲಿಂಗೇಶ್ವರ ಗುಡಿ ರೀ. ಇಲ್ಲೇ ಗಣಪತಿ ಮಾರಾಕ ಬಂದಾರ್ರಿ. ಒಂದು ಎರಡು ಮೂರು ಹಳ್ಳಿಯರು ಬಂದಿರ್ತಾರೆ ರೀ ವರ್ಷಾನು ಗಣೇಶನ ಮಾರಾಟಕ್ಕೆ. ನೋಡ್ರಿ, ನಮ್ಮ ಊರೊಳಗಿರೋ ಬ್ರಹ್ಮಲಿಂಗೇಶ್ವರ ನೋಡಿದ್ರಲ್ರಿ. ನೋಡ್ರಿ, ಗಣೇಶನ ಕಡೆ ಹೋಗೋಣ್ರಿ. ನೋಡ್ರಿ, ಗಣೇಶನ ಆರ್ಡ್ರ್ ಎಲ್ಲ ಕೊಟ್ಟು ಹೋಗ್ಯಾರ್ರಿ. ಈಗಾಗಲೇ ಆರ್ಡ್ರ್ ಕೊಟ್ಟಿದ್ದನ್ನು ಹೊಳ್ಳಿಸಿಟ್ಟಾರ್ರಿ. ನೋಡ್ರಿ, ಎಷ್ಟು ಚಂದ ಚಂದ ಅದಾವ್ರಿ ಗಣೇಶ. ಸ್ವಲ್ಪ ದೊಡ್ಡವು ಇಲ್ರಿ, ಸಣ್ಣ ಅದಾವ್ರಿ ಗಣೇಶ, ಚಂದ ಅದಾವ್ರಿ. ಹಂಗೆ ಒಂದು ರೌಂಡ್ ಹಾಕ್ಕೊಂಡ್ ಬಂದ್ಬಿಡೋಣ್ರಿ ಗಣೇಶನ ನೋಡ್ಕೊಂತ ಹೋಗಿ. ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀ ಶುಭದಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಾಗ್ಯ ಕರುಣಿಸು ನಮಗೆ ವಿನಾಯಕ, ಭಾಗ್ಯ ಕರುಣಿಸು ನಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ನೋಡ್ರಿ, ನಮ್ಮ ಧ್ವನಿ ಹೆಂಗಾರ ಯಾಕಿರಲಿ, ಭಕ್ತಿಯಿಂದ ದೇವ್ರಿಗೆ ನಾವು ಯಾವುದೇ ಕೆಲಸ ಮಾಡಾಕತ್ತೇವಿ ಅಂತಂದ್ರೆ, ಶ್ರದ್ಧಾ ಭಕ್ತಿಯಿಂದ ಮಾಡೇವಿ ಅಂದ್ರೆ ಅದು ದೇವ್ರಿಗೆ ಸಮರ್ಪಣೆ ಆಕತ್ರಿ. ಎಲ್ಲಾರ್ಗಿ ಒಳ್ಳೇದು ಮಾಡಲಿ ರೀ, ಶುಭ ಆಗಲಿ ರೀ. ಎಲ್ಲಾರನು ದೇವ್ರ ಗಣಪ ಚಂದಾಗಿ ಇಡ್ಲಿ ರೀ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಎಂತೆ ಅಂಥೇಳಿ ಈ ಶ್ಲೋಕದ ಮುಖಾಂತರ ಗಣೇಶಗೆ ಕೇಳ್ಕೊಳ್ಳೋಣ್ರಿ, ಒಳ್ಳೇದು ಮಾಡಲಿ ಅಂತೇಳಿ. ಎಲ್ಲಾರ್ಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಇದೇ ಥರ ವಿಡಿಯೋ ಮಾಡಕ್ಕೆ ಸಪೋರ್ಟ್ ಮಾಡಿರಿ. ಪ್ರಥಮ ಪೂಜೆ ಗಣಪತಿ ರೀ. ಎಲ್ಲಾರ್ಗಿ ಒಳ್ಳೆಯದನ್ನು ಮಾಡಲಿ, ಯಾವುದೇ ವಿಘ್ನಗಳು ಬಾರದೆ ದೂರ ಇಡಲಿ ಗಣೇಶ. ವಿದ್ಯೆ ಬುದ್ಧಿಗೆ ಅಧಿಪತಿಯಾಗಿರೋ ಗಣೇಶನಿಗೆ ಜಯವಾಗಲಿ ಎನ್ನುತ್ತಾ ಈ ವಿಡಿಯೋ ಎಂಡ್ ಮಾಡ್ತೇನೆ ರೀ. Thank you ರೀ.